Hi friends, welcome back to ShriVeeru vlogs. So ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಯಜಮಾನ್ರದ್ದು ಹೊಸ ಫೋನ್ ಬಂತು, ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ನೋಡಿ. ಇದು ಯಾವುದ್ರಿ? ನಥಿಂಗ್, ನಥಿಂಗ್ ಅಂತೆ.
ನಥಿಂಗ್.
ಇದು ಒನ್ ಪ್ಲಸ್ ಕಾಪಿ ಅಂತ ಹೇಳ್ತಾರೆ. ಸೊ ಚೆನ್ನಾಗಿದೆ ಫೀಚರ್ಸ್ ಎಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಯಜಮಾನ್ರು ಇದನ್ನು ಆನ್ಲೈನಲ್ಲೇ ಬುಕ್ ಮಾಡಿ ತೊಗೊಂಡ್ರು. ಆ್ಯಕ್ಚುಲಿ ಈ ಫೋನ್ ಬರಲಿಕ್ಕೆ ನಮಗೆ ಟೂ ಡೇಸ್ ಅಂತ ಹೇಳಿದರು. ಟೂ ಡೇಸಲ್ಲಿ ಏನೋ ಬಂದಿದೆ, ಬಟ್ ಏನೋ ಸ ಅಲ್ಲಿಂದ ಬಂದಿದ್ದ ನಂತರ ಡೆಲಿವರಿ ಬಾಯ್ಸ್ ಫಾಲ್ಟು ಏನೋ ಗೊತ್ತಿಲ್ಲ ನಮ್ಮ ಕಡೆ ಫ್ಲಿಪ್ಕಾರ್ಟಲ್ಲಿ. ಸೊ ತುಂಬ ದಿನ ಕಾಡಿಸ್ಬಿಟ್ರು. ಆ ಫೋನ್ ಬರೋದಕ್ಕೆ ಮೂರು ದಿನ ಆಯ್ತೇನೋ. ಸೊ ಬಂದು ರೀಚ್ ಆಗಿದೆ ಅಂತ ನಮಗೆ ಮೆಸೇಜ್ ತೋರಿಸ್ತಾ ಇತ್ತು. ಅದು ಬಂದು ನಮ್ಮ ಕೈ ಸೇರಲಿಕ್ಕೆ ಮೂರು ದಿನ ಆಯಿತು. ನಾವು ಅವರು ಇವರು ಕಸ್ಟಮರ್ ಕೇರ್ಗೆ ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ಫೈನಲಾಗಿ ಇವತ್ತು ರೀಚ್ ಆಯಿತು. ನಾವೇ ಹೋಗಿ ಖುದ್ದಾಗಿ ತೊಗೊಂಡು ಬಂದಿದ್ದ ನಂತರ. ಸೊ ಹೇಗಿದೆ ಹೊಸ ಫೋನು? ಆ್ಯಕ್ಚುಲಿ ಯಜಮಾನ್ರದ್ದು ಸ್ವಲ್ಪ ಸ್ಕ್ರೀನು ಹೋಗ್ತಾ ಇತ್ತು. ಅವ್ರು ತೊಗೊಂಡಿದ್ದ ನಂತರ ನಾನು ಎರಡು ಫೋನ್ ತೊಗೊಂಡಿದ್ದೀನಿ. ಆದರೆ ಅವರು ಇಲ್ಲಿವರೆಗೂ ಇಟ್ಕೊಂಡಿದ್ರು ಇದೇ ಫೋನ್ನ. ಬಟ್ ಇವತ್ತು ಅದು ಸ್ವಲ್ಪ ಡಿಸ್ಪ್ಲೇ ಈ ಥರ ಆಗೋಗಿದೆ ನೋಡಿ. ಡಿಸ್ಪ್ಲೇ ಕಲರ್ ಮಿಕ್ಸ್ ಮಿಕ್ಸ್ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಬೇಡ ಅಂತ ಅವ್ರು ತೊಗೊಂಡ್ರೆ ಒನ್ ಪ್ಲಸ್ ತೊಗೊಳ್ಬೇಕು, ಯಾವುದು ಐಫೋನ್ ತೊಗೊಳ್ಬೇಕು ಅನ್ನೋದು ಅವ್ರ ಆಸೆ ಇತ್ತು. ಬಟ್ ಏನು ಮಾಡಲಿಕ್ಕಾಗಲಿಲ್ಲ. ಸಡನ್ನಾಗಿ ಇದು ಕೈ ಕೊಟ್ಟಿರೋದ್ರಿಂದ ನಮ್ಮ ಬಜೆಟಲ್ಲಿನೇ ನಾವು ಈ ಒಂದು ಫೋನ್ನ ತೊಗೊಳ್ಬೇಕಾಯ್ತು ನೋಡಿ. ಸ್ವಲ್ಪ ದಿನ ಹೋಗಲಿ, ಇದು ಇರಲಿ, ಇಲ್ಲಿವರೆಗೂ ತೊಗೊಂಡ್ರೆ ಐಫೋನ್ ತೊಗೊಳ್ಳೋದು ಅಂತ ಅಂದ್ಕೊಂಡು ಬಿಟ್ಟಿತ್ತು. ಈಗ ಇದನ್ನು ತೊಗೊಂಡಿದ್ದಾರೆ. ಅವ್ರಿಗೂ ಕೊಡಿಸಿದ್ರೆ ಐಫೋನ್ ಕೊಡಿಸ್ಬೇಕನ್ನೋ ಆಸೆ ಇತ್ತು ನನಗೆ. ಯಜಮಾನ್ರಿಗೋಸ್ಕರ ಕೊಡಿಸ್ಬೇಕನ್ನೋದಿತ್ತು. ಅವ್ರು ಯಾವುದು ಕೂಡ ನನ್ನ ಕಡೆಯಿಂದ ಏನೂ ತೊಗೊಳಲ್ಲ. ಈಗ ಈ ಫೋನ್ ನಾನು ಕೊಡಿಸ್ತೀನಿ ಅಂದರೆ ಅದು ಕೂಡ ತೊಗೊಳಕತ್ತಿಲ್ಲ ಅವರು. ಅವ್ರಿಗೇನೋ ಗಿಲ್ಟ್ ಫೀಲ್ ಆಗುತ್ತೇನೋ ಗೊತ್ತಿಲ್ಲ ಅಲ್ರಿ? ಹಾಂ,
ನಾನೇ ನಿನಗೆ ಕೊಡಿಸ್ಬೇಕು, ನಿನ್ನ ಕಡ್ಲಿಂದ ನಾನು ತಗೊಳೋದು ಏನೈತಿ?
ಹ್ಞೂ ಇರಲಿ, ಹಂಗೆ ಸುಮ್ಮನೆ ಏನಂದರೆ ನಮಗೂ ಒಂದು ಖುಷಿ. ಸೊ ಏನಾದರೂ ಗಿಫ್ಟ್ ಕೊಡಬೇಕು ಅಂತ. ಏನೂ ಕೊಡಿಸಿಲ್ಲ ನಾನಂತೂ. ಮದುವೆ ಆಗಿ ಏಳು ವರ್ಷ ಆಯಿತು, ಯಾವುದೂ ಗಿಫ್ಟ್ ಅಂತ ಕೊಟ್ಟೇ ಇಲ್ಲ ನಾನು ಆ್ಯಕ್ಚುಲಿ. ಸೊ ಮೊಬೈಲ್ ನಾನು ಕೊಡಿಸ್ತೀನಿ ರೀ, ನನ್ನದೇ ಒಂದು ಅರ್ನಿಂಗ್ಸ್ ಯಾವುದಾದ್ರು ಅಂತ ನಾನು ಅಂತಿದ್ದೆ. ಸೊ ಅದಕ್ಕೋಸ್ಕರ ಕೊಡ್ತೀನಿ ಕೊಡ್ತೀನಿ ಅಂದರೆ ಬೇಡ ಬೇಡ ಅಂತ ಬಿಟ್ಟಿದ್ದಾರೆ ನೋಡಿ. ಇರಲಿ, ಪರವಾಗಿಲ್ಲ. ಸೊ ನಾನು ಕೊಡಿಸಿದ್ರೆ ನನಗೊಂಥರ ಖುಷಿ ಇರ್ತಿತ್ತು ಅಂತ. ನಾನು ನಂದು ನಿಂದು ಅಂತ ನಾನು ಮಾಡಲ್ಲ, ಬಟ್ ಅದೇನೋ ಸ್ವಲ್ಪ ಗಿಫ್ಟ್ ಥರ ನಾನೇ ಕೊಡಿಸ್ಬೇಕಂತಿತ್ತು. ಫೈನಲಿ ಫೋನ್ ಬಂತು. ಚೆನ್ನಾಗಿದೆನಾ ಕ್ಯಾಮ್ರಾ?
ಹ್ಞೂ.
ನೋಡಬೇಕು ಹೇಗಿದೆ ಅಂತ. ಬಟ್ ಫ್ಲಿಪ್ಕಾರ್ಟ್ ಇಷ್ಟು ಬೇಜಾರು ಮಾಡಿಬಿಡ್ತು ನಮಗೆ. ಅದೇ ಅಮೆಝಾನಲ್ಲಿ ಆಗಿದ್ದರೆ ಚೆನ್ನಾಗಿರ್ತಿತ್ತು. ಅಮೆಝಾನ್ ಒಳ್ಳೆ ಸರ್ವಿಸ್ ಕೊಡ್ತಾರಲ್ರಿ.
ಹ್ಞೂ.
ಮೊನ್ನೆ ನಾವು ಒಂದು ಮಿಕ್ಸರ್ ತೊಗೊಂಡ್ವಿ, ಚೆನ್ನಾಗಿದೆನಾ? ಹ್ಞೂ, ಈ ಥರ ಇದೆ.
ನಥಿಂಗ್.
ಹ್ಞೂ, ಮಿಕ್ಸರ್ ತೊಗೊಂಡ್ವಿ, ಎರಡೇ ದಿನಕ್ಕೆ ನಮಗೆ ಮನೆಗೆ ಬಂದು ಮತ್ತು ಹೋಮ್ ಡೆಲಿವರಿ ಜೊತೆಗೆ ಅವರು ಎಲ್ಲದು ಕ್ಲಿಯರಾಗಿ ಇದೇನಾ ಇಲ್ಲ, ನೀವು ಹಾಕಿರೋ ಥರನೇ ಇದೇನಾ ಇಲ್ಲ ಚೆಕ್ ಮಾಡಿಕೊಡ್ರಿ ಅಂತ ಮನೇಲಿ ಬಂದು ತೋರಿಸಿ ಹೋಗಿದ್ದರು. ಸೊ ಇವರು ಎಂಥ ಸರ್ವಿಸ್ ಕೊಡ್ತಾರೋ ಗೊತ್ತಿಲ್ಲ, ಸಾಕು ಸಾಕಾಗೋ ಥರ ಮಾಡಿದ್ರು ಫ್ಲಿಪ್ಕಾರ್ಟ್ನವರು. ಈಗ ಒಂದಲ್ಲ ಎರಡಲ್ಲ, ಈ ಥರ ಒಂದು ಮೂರು ನಾಲ್ಕು ಆರ್ಡರ್ಸ್ ಕೂಡ ನಮಗೆ ಅದೇ ರೀತಿ ಆಗ್ತಾಯಿದೆ. ಇಷ್ಟಪಟ್ಟು ನಾವು ಆರ್ಡ್ರ್ ಹಾಕಿರ್ತೀವಿ, ಅದು ನಮ್ಮ ಕೈ ಸೇರಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ ಅಲ್ವಾ. ಸೊ ಅದಕ್ಕೆಲ್ಲ ಪೇಮೆಂಟ್ ಕೂಡ ಮಾಡಿರ್ತೀವಿ, ಎಲ್ಲ ಮಾಡಿರ್ತೀವಿ, ಮತ್ತು ರೀಫಂಡ್ ಆಯಿತು. ಅದೇನು ದುಡ್ಡು ಮೋಸ ಹೋಗಿಲ್ಲ, ಬಟ್ ನಾವು ಇಷ್ಟಪಟ್ಟಿದ್ದು ಹಾಕಿರ್ತೀವಿ ಅಂದಮೇಲೆ ನಮಗೆ ಸರಿಯಾದ ರೀತಿಯಲ್ಲಿ ಕೈಗೆ ಸೇರಿದರೆ ಖುಷಿ ಇರುತ್ತೆ, ಅದಕ್ಕೋಸ್ಕರ. ಸೊ ಫೈನಲಿ ಹೊಸ ಫೋನ್ ಬಂತು ಯಜಮಾನ್ರಿಗೆ. ಅವ್ರಿಗೆ ಆ ಥರ ಆಸೆ ಎಲ್ಲ ಇಲ್ಲ, ಏನೋ ಹೊಸ ಫೋನ್ ಬಂದಿದೆ ಅನ್ನೋ ಖುಷಿ, ಎಕ್ಸೈಟ್ಮೆಂಟು, ಫೀಲಿಂಗು ಇಲ್ಲ. ಒಟ್ಟಿನಲ್ಲಿ ಅವ್ರಿಗೆ ಯೂಸ್ ಮಾಡಲಿಕ್ಕೆ ಫೋನು, ಅದಕ್ಕೆ ಆಯಿತು. ಬಟ್ ತೊಗೊಂಡ್ರೆ ಒಳ್ಳೆ, ಯಾವಾಗಲೂ ಕೂಡ ಅದೇ ಥರನೇ ಬ್ರ್ಯಾಂಡಲ್ಲಿ ಇದ್ದವ್ರು ಅವರು. ಇದು ಕೂಡ ಒಳ್ಳೆ ಬ್ರ್ಯಾಂಡ್ ಅಂತಲೇ ಹೇಳಿದ್ದಾರೆ ಎಲ್ಲರೂ. ನೋಡೋಣ.
ನಥಿಂಗ್ ಎಲ್ಲ ಕಡೆ ಕೇಳಿ ತಗೊಂಡು
ಹ್ಞೂ ಹ್ಞೂ ಹ್ಞೂ
ತಗೊಂಡ್ರೆ ತಗೋಬೇಕು, ಇಲ್ಲಾಂದರೆ ಇಲ್ಲ, ಸುಮ್ಮನೆ ಸಣ್ಣ ಪುಟ್ಟ ಇಡಬೇಕು.
ಇರಲಿ, ನಿಮ್ಗೆ ಅದು ನೆಸೆಸಿಟಿ ಇದೆ ಅಲ್ರಿ, ಬೇಕೇ ಬೇಕಲ್ವಾ ಆಫಿಷಿಯಲಾಗಿ ನಿಮ್ಗೆ, ಅದಕ್ಕೆ ತೊಗೊಳ್ಬೇಕು.
ಹ್ಞೂ.
ಅದಕ್ಕೋಸ್ಕರ ಇರಲೇಬೇಕಲ್ಲ ನಿಮಗೆಲ್ಲ, ನಿಮ್ಮ ವರ್ಕ್ ಎಲ್ಲದು ಕೂಡ ನಡೀಲೇಬೇಕಲ್ಲ ಅದ್ರ ಮುಖಾಂತರ, ಅದಕ್ಕೋಸ್ಕರ. ಅವ್ರೇನು ಅಂದರೆ ಇದೆ ಆಫಿಷಿಯಲಾಗಿ ನಮಗೆ ಅಷ್ಟಕ್ಕೆ ಅಲ್ಲ, ಅದಕ್ಕೆ ನೀನು ನನಗೆ ಕೊಟ್ಬಿಡು, ಇದು ಹೊಸದು ನೀನು ತಗೋ ಅಂತಂದರು. ಏನು ಬೇಡ, ಹೊಸದೇ ಇರಲಿ. ಸರಿ, ಇವತ್ತು ಅಮಾವಾಸ್ಯೆ, ಬೆಳಗ್ಗೆ ದೋಸೆ ಮಾಡಿದ್ವಿ. ಅಮಾವಾಸ್ಯೆ ಅಂದ್ಕೂಡಲೇ ಎಲ್ಲ ಲೇಟ್ ಲೇಟ್ ಲೇಟು. ಅದರಲ್ಲೂ ಈ ಫೋನಿಂದ ಒಂದು ಸ್ವಲ್ಪ ಬರಲಿಲ್ಲ ಬರಲಿಲ್ಲ ಅನ್ನೋದೊಂದು ಬೇಜಾರಾಯಿತು. ಸೊ ಅದರಲ್ಲಿ ಎಲ್ಲ ಲೇಟಾಗೋಯಿತು. ಇವಾಗ ತೊಗೊಂಡು ಬಂದಿದ್ದು. ಇನ್ನು ಸಮನ್ವಿ ಸ್ವಲ್ಪ ನಿದ್ದೆ ಮಾಡ್ತಿದ್ದಾಳೆ. ಇವತ್ತಿನ ವ್ಲಾಗ್ ನೋಡೋಣ ಹೇಗಿರುತ್ತೆ ಅಂತ. ನಮ್ಮ ಡೇ ಕಂಪ್ಲೀಟಾಗಿ ಅರ್ಧ ಮುಗಿದೋಗಿದೆ. ಇವಾಗ ಫೋರ್ ಓ ಕ್ಲಾಕ್ ನಮ್ಮ ಸಂಡೇ, ನಮ್ಮ ಅಬಾಕಸ್ ಕ್ಲಾಸ್ ಕೂಡ ಶುರು ಆಗುತ್ತೆ. ಇದು ಹೊಸ ಟ್ರೈಪಾಡಲ್ಲಿ ನಾನು ಇವತ್ತು ಫಸ್ಟು ಶೂಟ್ ಮಾಡ್ತಿರೋದು.
ಅಶ್ವಗಂಧ.
ಏನು ಮಾಡ್ಬೇಕು ಇದನ್ನ?
ಹಾಲ್ನಾಗ ಕುದಿಸ್ಬೇಕು.
ಸ್ಮೆಲ್.
ಹಾಲ್ನಾಗ ಕುಚ್ಚಿ, ಕಲ ಕಲ ಕುಚ್ಚಿ, ಒಣಗಿಸಿ ಪುಡಿ ಮಾಡಿ ಹುಡ್ರಿಗೆ ಕೊಡ್ಬೇಕು.
ಹ್ಞೂ ಹ್ಞೂ
ಇದ್ರ ಮ್ಯಾಗ ಹಾಕ್ಲ? ಇಲ್ಲಿ ಇಲ್ಲೇ ಹಾಕ್ಲ ಇದ್ರ ಮ್ಯಾಗ?
ಬೇಡಪ್ಪ, ಇಲ್ಲಿ ಮುಂಗ್ಲಿ ಹೆಗ್ಗಣ ಓಡಾಡ್ತಾವ. ಅಲ್ಲೇ ಅಲ್ಲೇ ಕಟ್ಟಿ ಮೇಲೆ ಒಣಗ್ಸಿಡ್ತ ನೋಡಿ.
ಮತ್ತೆ ಅಲ್ಲೇ ಇದು.
ನೋಡಿ, ಇಲ್ಲೆಲ್ಲ ಅಶ್ವಗಂಧ ಇತ್ತು, ಎಲ್ಲ ತೆಗ್ದಿದ್ದಾರೆ. ತೆಗೆದು ಬೇರು ಒಣಗಿಸಿದ್ದಾರೆ. ಈಗ ಒಣಗಿಸ್ಬೇಕಂತೆ ಅದನ್ನು.
ಹೋಗ್ಯಾವ ಹೇಳು.
ಇಲ್ಲಿ ಇವ್ರು ಫುಲ್ಲು ಕೆಲಸ ಮಾಡ್ತಾರೆ
ಇಲ್ಲಿ ನೋಡಿ,
ತೋಟಕ್ಕೆ. ಹಾಂ, ರೈತ ರೈತ ಆಯ್ತು, ಇನ್ಮೇಲೆ ಸ್ಕೂಲ್ ಬೇಡ, ರೈತ ಇಲ್ಲೇ ಕೆಲಸ ಮಾಡ್ಕೊಂತಿದ್ದು ಬಿಡು ರೈತ.
ದೊಡ್ಡದೈತಲ್ಲ ಈಗ.
ಇದು ಹಾಂ
ಅದು ದೊಡ್ಡದೈತಲ್ಲ ಈಗ, ಚಾಕುಲಿ ಸಣ್ಣ ಮಾಡ್ಬೇಕು.
ಹಾಂ
ಕೆಳಗಿಳಿಸು, ಕೆಳಗಿಡ.
ರೀ, ಸಣ್ಣ ಅವು ಬ ಇವು ಅದಾವಲ್ರಿ ಗಿಡ ಗಿಡ.
ಚೆಂಡು.
ಹ್ಞೂ, ಮತ್ತೆ ಅವನ್ನ ಇದು ಮಾಡ್ತಿದ್ದೆ. ಕೊತ್ತಂಬರಿ ಐತೆ ಆಗ, ಕೊತ್ತಂಬರಿ ಅದು.
ಏನಾರ ಬಿಡಂಗ ಈಗ ಹಾಕತ್ತೀನಲ್ಲ ಮತ್ತೆ.
ಬಿಡು ಬಿಡು, ಕಿತ್ತಬೇಡ ಮತ್ತೆ, ಕಿತ್ತಿದೆಲ್ಲ.
ಅದಲ್ಲ ಅದು ಕೊತ್ತಂಬರಿ ಎಲ್ಲ ಕೊಳೆದು.
ಹ್ಞೂ
ಚಿಡದ ಗಿಡ, ಚಿಡದ ಗಿಡ.
ಹ್ಞೂ ಅವು ಮತ್ತೆಲ್ಲ ಬೀಜ ಹಾಕಿದ್ನೆ ನಾನು ಇಲ್ಲೇ.
ಒಂದು ಲೈನ್ ಇದು ಹಾಕಿದ್ರೆ ಸರಿ ಇರ್ತದೆ.
ಟೊಮೆಟೊ ಎಲ್ಲದು?
ಹ್ಞೂ
Tomato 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 ಕೊಟ್ಟು ಬಾಸತು.
ಅವತ್ತು ನಿನ್ನ ಬೆಂಡಿದು ಒಂದು ಇದನ್ನ ತಂದೆಲ್ಲಪ್ಪ ಇಲ್ಲಿ ಒಣಗಿದ್ದು, ಅದನ್ನ ಹಿಂಗ ಒಳಕ್ ಒಳಕ್ಕೆ ತುರಿಕ್ಬಿಟ್ನೆ ಹತ್ತಿ ಬಿಟ್ಟವು ಅವು.
ಟೊಮೆಟೊ ಹಾಕಂದ ಇಲ್ಲದವ.
ಈ ಬೆಂಡಿ ಇಲ್ಲಿ ಅದಾವ, ಒಣಗಿದ್ವು ಜ್ವರ ಬೆಂಡಿ ನೋಡ.
ಇಲ್ಲಿ ಬರ್ರಿ, ಇಲ್ಲದವ ಇಲ್ಲಿ.
ಅವ ಅವತ್ತ ಒಂದು ಕಿತ್ತಿದೆಲ್ಲ ನೀನು, ಅದನ್ನ ಇಲ್ಲಿ ಹಾಕಿದ್ ನೋಡು, ಹತ್ತಿ ಬಿಟ್ಟವು ಇಲ್ಲಿ. ಮೆತ್ತವಲ್ಲ ಇವೆಲ್ಲ ಬೆಂಡಿ ಹೂವು.
ಇದಲ್ಲದ ಗಿಡ ಏನು ಹತ್ತಿಲ್ಲ ಅದು.
ಇಲ್ಲಿ ನೋಡಾಗ ಆಗ್ಲೇ ಬೆಂಡೆಕಾಯಿ ಬಿಟ್ಬಿಟ್ಟೈತಿ ನೋಡಿಲ್ಲಾಗ.
ಹ್ಞೂ,
ನೀನು ಮಾಡ್ತಿ ಇಷ್ಟ್ರಾಗ ಗಿಡದಾಗ ಬಿಟ್ರೆ
ಅದೇ ಮತ್ತೆ ಜವಾರಿ ಅದು.
ಅದೇ ನೋಡಲ್ಲಿ.
ನಮ್ಮ ಬುಡಮ್ಮ
ಅದ ಒಂತ ಸಣ್ಣ.
ಬಿಡ್ರಿ ಸಾಕು, ಅವು ಬಿ ಇದನ್ನ ಮಾಡ್ಬೇಡ್ರಿ ನೀವು.
ಸ್ವಲ್ಪ ತೆಗಿ ಒಗ್ಗ.
ಇಲ್ಲಿ ನೋಡಿ, ಇವನು ಹೂವು ಬಿಡಕತ್ತು ಶಾವಂತಿಗೆ.
ಅದ ಗಾಟಿನ ತಾತು
ಇದು ರಾಜಗಿರಿ ಅಲ್ಲ,
ಏನ ಎದಕ್ಕೆ ಕಿತ್ತಿದ್ದು?
ಹಾಕಂದೆ.
ರಾಜಗಿರಿ ಅದು.
ಕೊಸ್ಲು ಬಾ.
ಸುಮ್ಮನೆ ಅದೇನಕ ಇದು
ಹೋಗ, ಎಷ್ಟು ಹದ್ದಾಗ್ಬೇಕು.
ಇದು ನಂಗ ಇದನ್ನು ವೇಸ್ಟ್ ಇದು.
ಬಾ ಬಾ.
ಏನು ನೀವು ಮೆಣಸಿನ್ಕಾಯಿ ಏನು ಮತ್ತೆ ಅಲ್ಲ,
ಅಲ್ಲ ಅಲ್ಲಿ ತಗದು ಕೋಳಿ ಟಮಾಟೆ ಟಮಾಟೆ ಅಂತವಲ್ಲ ಅವದ್ ನೋಡು.
ಸಣ್ಣ ಸಣ್ಣ ಕೆಂಪು ಟಮಾಟೆ.
ಹ್ಞೂ, ಕಾಯಿ ಟಮಾಟೆ.
ಇದ್ರೊಳಗೆ ಇತ್ತದ.
ಏನು ಮತ್ತೆ ಅಶ್ವಗಂಧ
ತಗೋ.
ಸರಿ, ಯಾಕೆ ಮಾಡಿ ಹಾಕಿ ಪ್ಯಾಕೆಟ್ ಹೊಡಿದನ ಸ್ವಲ್ಪ ಸ್ವಲ್ಪ ನಾ ಕೈಗೆ ಹಾಕ್ತೀನಿ ತಡ್ರಿ.
ತಡಿ ಸಮ್ಮ, ಅಯ್ಯಯ್ಯೋ ಚಲ್ತಾಳಿಕಿ.
ಹಾಂ, ಹಿಂಗೆ ಹಿಂಗೆ ಹಾಕ್ಯಂತ ಹೋಗಿ ಇಲ್ಲಿ. ಈ ಲೈನ್ದಾಗ ಒಂದು ಮೆಲ್ಲಗೆ ಹಾಕ್ಯಂತ ಮೆಲ್ಲಗೆ ಒಂದಾಗ ಕುಂಪಿ ಹಾಕ್ಬೇಡ.
ಅಪ್ಪ ನಾನು
ಬರ್ಲಿ, ಹಿಂಗೆ ಬರ್ಲಿ. ಹಾಂ, ಹಿಂಗೆ ಹಿಂಗೆ ಬಾ ಹಂಗ. ಹಾಂ, ಹಂಗೆ ಬಾ.
ಹ್ಞೂ ಹ್ಞೂ ಜನ ಹಂಗ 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 ಹಾಕ್ಯಂತ ಬಾ.
ಹ್ಞೂ, ಇಲ್ಲಿ ಹಾಕಮ್ಮ ನೀನು, ಇಲ್ಲಿ ಹಾಕು, ಈ ಲೈನ್ಗೆ ಹಾಕು ನೀನು.
ಹ್ಞೂ ಸಾಕು.
ನಾನು ನೀರ್ ಹಾಕ್ತೀನಿ.
ಹ್ಞೂ, ಬಾ ಮೆಲ್ಲಗೆ ಬಾ, ತುಳಿಬೇಡ ಈ ಲೈನ್.
ಅಪ್ಪ ಅಪ್ಪ ನಾ ಮುಚ್ಚು, ನಾನು ನೀರ್ ಹಾಕ್ತೀನಿ ಇಲ್ಲಿ.
ಹ್ಞೂ ಹಂಗೆ ಮುಚ್ಚಿಬಿಡ್ರಿ ಮುಚ್ಚಿಬಿಡ್ರಿ.
ನೀರ್ ತಂದೀನಿ.
ಲಾಸ್ಟಿಗೆ ಹಾಕು ಅಂತೇಳಿಯಪ್ಪ, ಈ ಲೈನ್ ಹಾಕಮ್ಮ ನೀನು.
ಲಾಸ್ಟಿಗೆ
ಎಲ್ಲೆಲ್ಲ ಉಗ್ತಾಳ ಎಲ್ಲೆಲ್ಲ ಉಗ್ತಾಳ. ಹ್ಞೂ
ಹ್ಞೂ
ಹ್ಞೂ ಸಾಕು ಸಾಕು, ಅವು ಖಾರ ಇರ್ತಾವಮ್ಮ, ಮತ್ತೆ ನಿಮಗೆಲ್ಲ ಖಾರ ಖಾರ ಹತ್ತತ್ ನೋಡು. ಹ್ಞೂ ಸಾಕು ಬಿಡ್ರಿ ಸಾಕು.
ಮುಚ್ಚಿಬಿಡಪ್ಪ.
ಒಂದೇ ಕಡೆ ಕುಂಪಿ ಕುಂಪಿ ಕೂಡ್ಸಿದ್ರಿ ನೋಡಿ ನೀವು. ಸ್ವಲ್ಪ ಎತ್ತೆತ್ತೆ ಹಾಕ ಕಡೆ ನೋಡು, ಕುಂಪಿ ಕುಂತಾವು.
ಸುಮ್ಮ ಹಾ ಹ್ಮ್
ಹ್ಞೂ ಸಾತು. ಇಲ್ಲಿ ಯಾರು ಒಡ್ಡಾಡಬಾರ್ದು. ಆಯ್ತು, ಇದು ಕ್ಲೋಸ್ ಇದೆ.
ಹೋಗ್ ಹಾಕ್ಲಪ್ಪ.
ಮೆಣಸಿನಾಗ ಇದೆ. ನೀರು ಹಾಕು, ಮೆಲ್ಕ್ ಹಾಕಿ, ಹಿಂಗೆ ಹಾಕು, ಹಿಂಗೆ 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 ಹಾಕಿ ಕೈ ಮುಂದೆ ಮಾಡಲಿ. ಏಯ್, ಹ್ಞೂ,
ಇಸ್ಕೊಳ್ರಿ ಇಸ್ಕೊಳ್ರಿ, ಒಂದೇ ಕಡೆಗೆ ಹಾಕ್ತೇನೆ ನಾನು.
ಹಿಂಗ ಚಿಮ್ಮ ಹೊಡಿಬೇಕು ಹಿಂಗೆ ಹಿಂಗೆಂಬ.
ಹ್ಞೂ ನೀವು ಸೌತೆಕಾಯಿ ಹಾಕ್ರಿ.
ಹ್ಞೂ
ಸೌತೆಕಾಯಿ ಅಪ್ಪ ನಾನು ಹಾಕ್ಲೆ
ಸರಿ ಸಮ್ಮ.
ಅಕ್ಕ ಏ ಸರಿ ರೀ, ಅವು ಸಿಕ್ಕಿ ಸಿಬ್ರು ಗಿಬ್ರು ಹತ್ತೇವು.
ದೃಷ್ಟಿ ತುಳಿಬೇಡ, ಗಿಡ ಹಾಕಿನಿ.
ಯಾವ ಗಿಡ ಹಾಕಿಯಪ್ಪ? ಎಲೆ ಇಟ್ಟು ಗಿಡ ಹಾಕಿದೆ. ಎಲೆ ಆದ್ರೆ ಗಿಡ ಆತಾವ, ಎಲೆ ಅಲ್ಲ ತಗೊಳ್ಳಿ.
ಹ್ಮ್
ನಂಗೆ ಬೀಜ ಹಾಕ್ಬೇಕು.
ಅಪ್ಪ ಸ್ವಲ್ಪ ಕೊಡ್ತೇನೆ ಬೀಜ.
ಸೌತೆಕಾಯಿ
ಎದಕ್ಕಪ್ಪ?
ಬರೋದಲ್ಲವ ಎಷ್ಟು ಬರೋ ಅಲ್ಲಿ ಬೇರೆ ಇರ್ತಾವ.
ನೋಡ್ರಿ ಊಟ ಮಾಡ, ಏ ಊಟ ಮಾಡ್ಬರ್ರಿ
ಅಪ್ಪ ಸ್ವಲ್ಪ ಸರಿ ಬೀಜ.
ಕಕ್ಕ ಅನ್ಬಾರ್ದಮ್ಮ ನೀನು ಅಪ್ಪನ ಮುಖ ಹಾಕಿ ಕಕ್ಕಂತಾಳೆ.
ನಾವು ನಮ್ ಕಕ್ಕಗೆ ನಾವು ಕಕ್ಕ ಅಂತೀವಿ.
ನೀನು ಕಕ್ಕ ಕಕ್ಕ ಅನ್ಬೇಕು ನೀನು.
ಸಮ್ಮ, ಹಂಗೆಲ್ಲ ಮಾಡಬಾರ್ದು ನೀವು.
ಯಾರು ಏ ಕತ್ರಿ ತಮ್ಮಲ್ಲ ಇಲ್ಲ. ಏ ಇವ್ನ ಯಾಕೆ ಕಿತ್ರಿ ಇವ್ನಿಂದ ಮೆಂತೆ?
ಎದಕ್ಕೆ ಏನು ಮಾಡಕ್ ಹೋಗಿದ್ರಿ ಅಲ್ಲಿ?
ಇವಕ್ಕ ಮೆಂತ್ಯಕ್ಕೆ ಏನಾಗ್ಬೇಕಂದ್ರ ಈಗ ಒಳಗೆ ಬಿದ್ಬಿಡ್ತಾವ, ಅವಕ್ಕ ಬುಡಕ್ ಬಿಗುದಿಲ್ಲ, ನಡಸ್ ಬಿಡಕ
ಅಪ್ಪ ಸ್ವಲ್ಪ ಬೀಜ ಕೊಡ, ಸ್ವಲ್ಪ ಬೀಜ ಅದ್ರ ಸ್ವಲ್ಪ ಕೈಯಾಗ ಹಾಕಪ್ಪ ಬೀಜ ಇಲ್ಲಿ.
ಸೌತಿ ಬೀಜ ಒಂದೊಂದು ನಡ್ಬೇಕನ್ರಿ?
ಎಲ್ಲ ಉದ್ದಿರಿ. ಏನಪ್ಪ?
ಸ್ವಲ್ಪ ಹಾಕಪ್ಪ.
ನಡ
ಹಾಂ ಹಾಂ, ಒಂದೊಂದು ಒಂದೊಂದು ಹಾಕ್ಬೇಕು ನೋಡಿ. ಯಾವ ಬೀಜಪ್ಪ?
ಹಂಗ ಆಗದಲ್ಲ ತಡಿ. ಸೌತಿ ಬೀಜ ರೀ.
ಸೌತೆಕಾಯಿ
ಸೌದೆ ಬೀಜ ಹಂಗ ಇದನ್ನು ಹಾಕಿ ಅಲ್ಲೊಂದು ಅಲ್ಲೊಂದು ಹಚ್ಚಿ ಬಿಡು.
ಅಪ್ಪ ಸ್ವಲ್ಪ ಕೊಡ ಇಲ್ಲಿ ನನ್ನ ಕೈಯಾಗ.
ಹಂಗೆ ಆ ಸೈಡ್ ಹಾಕೋ ಬದ್ಲಿ ಆ ಮೂಲಿಗೆ ಆ ಮೂಲಿಗೆ ಅಲ್ಲೊಂದು ಅಲ್ಲೊಂದು
ಅಪ್ಪ ತಪ್ಪ
ಹಾಂ, ನೀವು ಹಾಕ್ರಿ.
ಗೋಡೆ ಗೋಡೆ ಒಂದು ಅಲ್ಲೊಂದು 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 ಹಚ್ಬಿಟ್ರೆ ಅದು ಸೌತೆ ಬೀಜ ಹಾಕಿಂದ ಏನಾಗತ್ತಪ್ಪ ಅಂದ್ರೆ ನಾಳೆ ಯಾವ ಬೆಳೆಸ್ಬಿಡುದಿಲ್ಲ, ಅದು ಹಾಕ್ಬಿಡ್ತೈತೆ
ಮಲಗಿತ್ತಾಗ ತಗಮ್ಮ.
ಜಗ್ಗಿ ಹಬ್ಬ ಬಿಡ್ತಾವ ಇವು ಬಳ್ಳಿಗಳು, ಹತ್ತಕ್ಕೆ ಹೋಗ್ಬಾರ್ದು ಅದಕ್ಕೆ.
ಹಾಕ್ಬಿಡ್ತೈತೆ. ಅದನ್ನ ಏನು ಮಾಡಕ್ಕೆ ಇಲ್ಲಿ ಇದು ಇಲ್ಲಿ ಈ ಗಿಡದ ಬಡ್ಡೆ ಒಂದು ಹಾಕ್ರಿ, ಕಾಯಿ ಬಿಸ್ಬಿಡ್ರಿ. ಇದಕ್ಕೆ ಒಂದು ತಿಪ್ಪಲಿ ಗಿಡ ಹಾಕ್ರಿ ಇದಕ್ಕೆ.
ಹಾಂ,
ಹೀರಿಕಾಯಿ ಯಾಕಮ್ಮ?
ಹೀರಿಕಾಯಿ ವಜ್ಜದ ನೋಡಿ, ತಿಪ್ಪಲಿಗೆ ಹಾಕಿ ಹಾಕ್ರಿ, ಇದಕ್ಕೆ ಹಾಕ್ಬಿಡ್ತೈತೆ.
ಏ ಹೀರೆಕಾಯಿ ದೊಡ್ಡದಾತ್ರಿ. ಇಲ್ಲಿ ಯಾಕ್ರಿ ಸಮ್ಮ ಕೈ ಹಿಡ್ಕೊಂಡು ಏನ್ ಮಾಡ್ತೀರಿ?
ಈ ಗಿಡಕ್ಕೆ ಅಲ್ಲಿ ಬೇರೆ ಗಿಡಕ್ಕೆ.
ಲೈನ್ ಮಾಡಿನಲ್ಲ, ಹಾಕಿಲ್ಲ.
ಚಲ್ತಾವ ಅವು, ಬರೇ ಚಲ್ಲಕತ್ತಾವ.
ಹಾಕು.
ಇಸ್ಕೊಂಡು
ಹ್ಞೂ ರೈಟ್.
ಹ್ಞೂ ಆಯಿತು,
ತಗ ನೀನು ಸ್ವಲ್ಪ ಹಾಕು.
ಇಸ್ಕೊಂಡು.
ಅಲ್ಲಿ ಹಾಕು ಹೋಗಲ್ಲಿ. ಅಲ್ಲಿ ಬಲಗೈ ತಗ, ಯಾವ್ದಕ್ಕೆ ಕೇಳಿ ಎಡಗೈ ಮುಂದೆ.
ಬಾ ಇಲ್ಲಿ,
ಅಲ್ಲಿಗ ಆ ಪ್ಯಾರಲ್ ಗಿಡ ತಕ ಹಾಕು ಹೋಗು.
ವೇಸ್ಟ್ ಮಣ್ಣು ಯಾರು ಮನೆ ಪನಿ ಕಟ್ಸಿದಾರಲ್ಲ, ವೇಸ್ಟ್ ಮಣ್ಣು ಇರ್ತಲ್ಲ, ಅಂತ ಮಣ್ಣು ಚಲೋ ಬರೋ ಮಣ್ಣು ಇರ್ಬೇಕು.
ಅಮ್ಮ ತೋರ್ಸಲ್ಲೇ.
ಇಲ್ಲೇ ಹಾಕಿಲ್ಲಿ. ಈಗ ಹಾಕಿದ್ರಲ್ಲ ಮೆಣಸಿನ್ಕಾಯಿ ಕಡೆ. ಹ್ಞೂ ಹಾಕಲ್ಲೇ. ಹ್ಞೂ ಹಾಕು, ಉಗ್ಗು. ಹ್ಞೂ ನಡಿ.
ಇದು ಕಟ್ಟಂಗೆ ಐತದ, ತೆಗಿಬೇಕು.
ಹೌದು, ಜಗ್ಗಿ ಎತ್ತೈತದು.
ಲೇ ಅದೇ ನೀಟ್ it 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 ಆಗಲ್ಲ ಅದು, ದೊಡ್ಡ ಇವು ಗಿಡಗಳು ಇವು. ಎಲ್ಲಿ ಹಾಕಿದೆ ಸುಮ್ಮ ಇಲ್ಲಿ ಹಾಕಿರೇನ?
ಇಲ್ಲೆಲ್ಲ ಹಾಕಿದ್ಲು ತಗೋ, ಅಲ್ಲಿ ಹಾಕಿಲ್ಲ, ಇಲ್ಲೇ ಹಾಕ್ರಿ, ಪ್ಯಾರ್ಲ್ ಗಿಡಕ್ಕೆ ಅಲ್ಲೇ ಹಾಕ್ರಿ.
ಅಲ್ಲಿ ಒಣಗಿ ನೋಡೋದನ್ನ ಏನು.
ಹ್ಞೂನಪ್ಪ.
ಇವತ್ತು ಇವತ್ತು ನಾಳೆ ಎರಡು ದಿವಸ ಒಣಗಿಸ್ರಿ.
ಹ್ಞೂ
ಒಣಗಿಸಿ ಅದೇ ಸಾಮಾನ್ಯ ಕುದಿಸಿ.
ಹ್ಞೂ ಇದರಲ್ಲಿ ಸ್ಯಾಟರ್ಡೆ ಲಾಗ್ ಕೂಡ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ ಸಂಡೇ ದಿನ ಮಾಡಿದ್ರ ಜೊತೆಗೆ. ಇದು ಏನಪ್ಪ ಅಂತಂದರೆ, ಮಾರ್ನಿಂಗ್ ಅಪ್ಪಾಜಿ ಬಂದಿದ್ದರು, ಸ್ವಲ್ಪ ಅದು ತೋಟದ ಕೆಲಸ ಎಲ್ಲ ಸುಮ್ಮನೆ ಹಾಗೆ ನೋಡ್ತಾಯಿದ್ರು. ಅದೇ ಟೈಮ್ಗೆ ಯಜಮಾನ್ರು ಫ್ರೀ ಇದ್ದೀನಿ ಅಂತ ಹೇಳ್ಬಿಟ್ಟು ಸೀಡ್ಸ್ ಎಲ್ಲ ಹಾಕಿದರು ಹೊಸ್ದಾಗಿ ಎಲ್ಲ. ಇಷ್ಟು ದಿನ ಮನೆ ಕೆಲಸ ಮಾಡ್ತಾ ಮಾಡ್ತಾ ತೋಟದಲ್ಲಿ ಏನೂ ಹಾಕೇ ಇರಲಿಲ್ಲ, ಹಾಗೆ ಬಿಟ್ಟಿದ್ವಿ. ಅದಕ್ಕೆ ಇವತ್ತು ಹೊಸ್ದಾಗಿ ಎಲ್ಲ ಹಾಕೋಣ ಅಂಥೇಳಿ ಹೊಸ್ದಾಗಿ ಎಲ್ಲ ಬೀಜಗಳನ್ನು ಹಾಕ್ತಾಯಿದ್ರು. ಜೊತೆಗೆ ಈ ಕಡೆ ಸ್ವಲ್ಪ ಹೊತ್ತಾಗಿದ ನಂತರ ಊಟ ಎಲ್ಲ ಮಾಡ್ಕೊಂಡು ಅದಾಗಿದ ನಂತರ ಬಳೆ ಬಂದಿತ್ತು ಮನೆ ಹತ್ರ. ಸೊ ಇವರು ಬಳೆ ತುಂಬ ಚೆನ್ನಾಗಿ ಕೊಡ್ತಾರೆ, ಯಾವಾಗಲೂ ಇವ್ರು ಬಂದರೆ ಇವ್ರ ಹತ್ರನೇ ಜಾಸ್ತಿ ತೊಗೊಳ್ಳೋದು ನಾವು. ಅದಕ್ಕೋಸ್ಕರ ಅಕ್ಕ ಕೂಡ ಇದ್ದಾಗ ಇಬ್ಬರು ಸೇರಿ ಬಳೆ ಯಾವುದೆಲ್ಲ ಬೇಕು ಅಂತ ತೊಗೊಳ್ತಾ ಇದ್ವಿ. ಸೊ ಅದಕ್ಕೆ ಬಳೆ ಅಂದ ಕೂಡಲೇ ಬ್ಯಾಂಗಲ್ ಬಂಗಾರಿ ಅಂತ ಹೇಳ್ಬಿಟ್ಟು ಡಾನ್ಸ್ ಮಾಡ್ತಾ ಇದ್ದಾರೆ ನೋಡಿ ನನ್ನ ಮಕ್ಕಳು. ಅದ್ರ ಜೊತೆಗೇ ಅವ್ರಿಗೂ ಕೂಡ ಗಾಜಿನ ಬಳೆ ಅವಾಗವಾಗ ಒಂದೊಂದು ಸಾರಿ ಏನಾದರೂ ಅಕೇಶ್ನಲ್ಲಿ ಹಾಕ್ಲಿಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಕ್ಯೂಟ್ ಕ್ಯೂಟಾಗಿ ಸಣ್ಣ ಮಕ್ಳಿಗೆ ಏನು ಹಾಕಿದ್ರು ಕೂಡ ಚಂದನೇ. ಅದರಲ್ಲೂ ಗಾಜಿನ ಬಡಿ ಬಳೆ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಚಂದ ಅದು. ಸೊ ಅದಕ್ಕೋಸ್ಕರ ನಮಗಂತೂ ಗಾಜಿನ ಬಳೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಬಳೆ ಒಂದಿಷ್ಟು ಕಲೆಕ್ಷನ್ಸ್ನ ಎಲ್ಲರೂ ತೊಗೊಂಡ್ವಿ. ಜೊತೆಗೆ ಮಕ್ಕಳಿಗೂ ಕೂಡ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಮಾತ್ರ. ಗಟ್ಟಿ ಬಳೆ ಅಂತ ಹೇಳಿಬಿಟ್ಟು ನಮಗಂತೂ ಎಷ್ಟಿದ್ರೂ ಕಡಿಮೆನೇ ಬಳೆ ಅಂತೂ ತುಂಬೋಗಿರುತ್ತೆ. ಮತ್ತೆ ಬಂದಾಗೆಲ್ಲ ಬಂದಾಗೆಲ್ಲ ಅವ್ರು ಕೇಳಿದರೆ ಸಾಕು ತೊಗೊಳ್ಬೇಕು ಅನಿಸ್ಬಿಡುತ್ತೆ. ಹಾಗಾಗಿ ಮತ್ತೆ ತೊಗೊಳ್ತಾ ಇದ್ವಿ. ಸೊ ಒಂಥರ ಖುಷಿನೇ ಆಯಿತು ಹೆಣ್ಮಕ್ಳಿಗೆ, ಇದೇ ಒಂದು ಸಣ್ಣ ಖುಷಿನೇ ದೊಡ್ಡದು ಅನಿಸುತ್ತೆ. Welcome welcome baby, ಆಹಾ ಬೇಬಿ ಬೇಬಿ.
ಅಮ್ಮ ಫೋನ್ ಬಂತು.
ಯಾಕೆ ಇಷ್ಟು ಗ್ರ್ಯಾಂಡ್ welcome ಕೊಡಕತ್ತೀವಂದ್ರೆ ಹ್ಞೂ
ಬಸ್ ಒಂದು ಉಂಡು.
ಗ್ರ್ಯಾಂಡ್ welcome ಈ ಫೋನಿಗೆ. ಯಾಕಂದರೆ ಈ ಫೋನ್ ನಮಗೆ ಬರಬೇಕಾದ್ರೆ ಅಷ್ಟು ಕಾಡ್ಸೋದು, ಅದಕ್ಕೆ ಇಷ್ಟು ಗ್ರ್ಯಾಂಡಾಗಿ welcome ಕೊಡ್ಬೇಕು ಈ ಫೋನ್ಗೆ. ಬರ್ರಿ, ಫೋನ್ ಬಂತು ಬರ್ರಿ ಅಂತ.
ಅಂತೂ ಇಂತೂ ಫೋನ್ ಬಂತು. ಫೋನಿನ ಜೊತೆಗೆ ಡ್ರೆಸ್ ಬಂತು.
ಡ್ರೆಸ್ ಏನದ ಹೆಂಗೋ ಬರ್ತಿತ್ತು,
ಪ್ಲೇಟ್ ಬಂತು.
ಹ್ಮ್
ಪ್ಲೇಟ್ ಬಂತು.
ಪ್ಲೇಟ್
ತೆಗಿ ಒಳಗೆ ನಡಿ ಸಮ.
ಚುಪಿಗೆ
ಅವನು ಆ ಕಕ್ಕನ್ ಕೂಡ ಹೋದ. ಹೇಳಕತ್ತೀನಿ ಫೋನ್ ತರಕ್ಕೆ ಹೋಗ್ಯಾರ, ಫೋನ್ ತರಕ್ಕೆ ಹೋಗ್ಯಾರ ಅಂತ ಹೇಳಕತ್ತೀನಿ. ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ ಒಟ್ಟೆ, ಯಾಕೇನ ಓಡ್ಬಿಟ್ಟ. ತೋರ್ಸು ಎಂಥದೈತೆ ಫೋನು ಚಿನ್ನಿ. ನೋಡ್ರಿ ಫೋನ್ ಬಂತು, ಫೈನಲಾಗಿ ಫೋನ್ ಬಂತು ಬಂತು. ಅಯ್ಯೋ ತೆಗಿಯಮ್ಮ, ಏನದು?
ಏನು ಚೋಟಿ ತೆಗಿತಾಳೆ ತಡಿ, ತೆಗಿ ಚುಮ್ಮಿ ಹೊರಗೆ.
ಹ್ಞೂ ತೆಗಿ ಚಿನ್ನಿ, ಇದನ್ನು ತೆಗಿ ಈಗ, ಈಗ ಇದನ್ನು ಓಪನ್ ಮಾಡು.
ಹ್ಞೂ ಬಂತು ಚುಬ್ಕಿ ಬಂತು.
ನಥಿಂಗ್ ಫೋನ್, ಫೋನ್ ಹೆಸರು ನಥಿಂಗ್.
ಹ್ಞೂ ನಥಿಂಗ್.
ಏನ್ರಿ ಆ ಥರ ಇದರಿಂದ ಏನಿಲ್ಲ, ಚಾರ್ಜರ್ ಇಲ್ಲ, ಏನಿಲ್ಲ, ಅಷ್ಟೇ ಕನೆಕ್ಟ್ರ.
ಚಾರ್ಜರು ಐತೆ ಒಳಗೆ, ಒಂದು ಐತಲ್ಲ ಕನೆಕ್ಟ್ರ್ ಅದ್ರ ಚೋಟಿ
ಏನು ಗಡ್ಡಿ ಐತಾ ಇಲ್ಲ? ತೆಗೆದು ನೋಡ್ರಿ ಒಂದೇ ಸರಿ. ಆನ್ಲೈನ ಆನ್ಲೈನ ಪಿನ್ ಅದು.
ಸಿಮ್ಮಿಂದ
ಹ್ಞೂ ಬಾಕ್ಸ್ ಇಷ್ಟು ಸಣ್ಣದೈತಂದ್ರೆ ಚಾರ್ಜರ್ ಎಲ್ಲಿ ಕೊಟ್ರು? ಹಾಂ
ಕೇಬಲ್ ಅಷ್ಟೇ ಕೊಟ್ಟಾರ ಅದನ್ನು.
ನಂದನ ಒನ್ ಪ್ಲಸ್ ಚೆನ್ನಾಗಿರೋದು ತೊಗೊಂಡ್ರೆ ಒಳ್ಳೆ ಗಡ್ಡಿ ಎಷ್ಟು ದೊಡ್ಡದು ಇದನ್ನು ಕೊಟ್ಟಾರ. ಎಷ್ಟು ಜಲ್ದಿ ಚಾರ್ಜ್ ಆಗುತ್ತೆ ನಂದು ಅಂತಾರೆ ಎಲ್ಲರೂ.
ಹ್ಞೂ ಆನ್ ಮಾಡು ಗುಡ್ಡು, ಹಿಂಗೆ ಉಲ್ಟ ಗುಂಡಿ.
ಹ್ಞೂ
ಹ್ಞೂ ಪ್ರೆಸ್ ಮಾಡಿದ್ವಿ ಬಟನ್ ಹಿಂಗೆ ಹಿಂಗೆ ಒತ್ತಿಡಿ ಹಿಂಗೆ ಬರುತ್ತೆ. ಚೋಟಿ ಆನ್ ಮಾಡ್ತಾಳೆ.
ಮೇಡಮ್ ಕಡೆ ತಿರುಗ್ಸು. ಸಿಮ್ಮಿನ ಹಾಕಿಲ್ಲಲ್ಲ, ಹಿಂಗೆ ಓಪನ್ ಮಾಡ್ತಿರೋದು. ಯಾವುದು ಓಪನ್ ಮಾಡೋದು? ಬಿಡಮ್ಮ, ಕೈಗೆ ಚುಚ್ಕೊಂಡಿದ್ದಿ ಸಮ. ಎರಡಿದಾವ ಏನು ಲಾಕ್?
ಏ ಹಾಂ
ಮತ್ತು ಎರಡಿದಾವಲ್ಲ,
ದೊಡ್ಡದು.
ಸೌಂಡ್ ಇಡೋದಲ್ಲ,
ಹಿಡ್ಕೊ ಯಾವ್ದು ಐತಿದೆ?
ಮೇಲಿದೆ, ಕೆಳಗಿಂದಲ್ಲ.
ಹೌದಾ? ಗಟ್ಟಿ ಹಿಡ್ಕಮ್ಮ ಯವ್ವ.
ಹ್ಞೂ
ಹ್ಞೂ ತೋರ್ಸಲ್ಲ ಅಮ್ಮಗ,
ಮೇಲೆ ಓಪನ್ ಐತಲ್ಲ, ಅದಕ್ಕೆ ಕಷ್ಟ ಬಿದ್ದರೆ ಮಾಡಿದರೆ ಹಿಂದೆ ಕ್ಯಾಮ್ರಾ.
ತೋರ್ಸಲ್ಲ ಅಮ್ಮಗ.
ಓಪನ್.
ಈ ಕಡೆ ತಿರುಗಿಸು. Hello, nothing.
Hello
ಹ್ಞೂ
Open.
Insert valid SIM card.
SIM card insert valid in India SIM card ಅಂತ. ಮತ್ತು ಬೇರೆ ಎಲ್ಲೇನ ಫಾರಿನ್ಗೆ ಹೋದ್ರೆ ಪಜೀತಿ, ಬೇರೆ ಸಿಮ್ ಬೇರೆ ಸಿಮ್ ಇದನ್ನು ಮಾಡೋಕ್ಕಿಲ್ಲ, ಹಾಕೊಂಬಿಡ್ರಿ.
ಅಮ್ಮ ಸಿಮ್ ಕಾರ್ಡ್ ಹಾಕಂತಾರೆ, ತಗತ್ತ.
ಸೊ ಇದನ್ನು ನಾವು ಆರ್ಡ್ರ್ ಹಾಕಿ ಫೈವ್ ಡೇಸ್ ಆಯಿತು. ಟೂ ಡೇಸ್ ಒಳಗಡೆ ಬರುತ್ತೆ ಅಂತ ಹಾಕಿದ್ದು. ಟೂ ಡೇಸ್ ಏನೋ ಬಂದಿದೆ ಅವರು ಇದರಲ್ಲಿ.
ಹ್ಞೂ, ಅದಕ್ಕೆ ಬಾಕ್ಸ್ ಕಳಿಬಾರ್ರಿ.
ಆದರೆ ನಮ್ಮ ಲಿಂಗಸೂರು ತಾಲೂಕಲ್ಲಿ ಮಸ್ಕಿಗೆ ಕೊಡೋವಂಥ ಡೆಲಿವರಿ ಬಾಯ್ಸ್ ಏನಿದ್ದಾರೆ ತಂದು ಕೊಡೋದಕ್ಕೆ ಮೂರು ದಿನ ಮಾಡಿದ್ದಾರೆ. ಮೂರು ದಿನ ಡೈಲಿ ನಮಗೆ ಮೆಸೇಜ್ ಬರೋದು, ಇವತ್ತು ಬರುತ್ತೆ ಬರುತ್ತೆ ಅಂತ. ಡೈಲಿ ನಾವು ಕಾಯ್ಕೊಂಡು ಕೂತಿದ್ದೀವಿ. ಅವ್ರಿಗೆ ಫೋನ್ ಮಾಡಿದರೆ ಇಲ್ಲ ಅಲ್ಲ ಆಯಿತು ಇಲ್ಲ ಆಯಿತು ಅಂತ ಹೇಳಿದರು.
ತಾ ಅಮ್ಮ ತೆಗತ್ತ.
ಚಿನ್ನಿ ಕೊಟ್ಟಿತ್ತಲ್ಲ ಅದು. ಹ್ಞೂ ಫ್ಲಿಪ್ಕಾರ್ಟಿಂದು ಚೆನ್ನಾಗೈತೆ. ಏನಂದರೆ ಇವು ಜಾಸ್ತಿ ಜಾಸ್ತಿ ಪ್ರಾಡಕ್ಟ್ ಚೆನ್ನಾಗಿರೋದು ತೋರಿಸ್ತಾರೆ.
ಒಂದು ನಿಮಿಷ ಅಷ್ಟು ಹಂಗೆ ಇರ್ಬೇಕು, ಅದನ್ನು ಏನು ಇದು ಮಾಡಬೇಡ.
ಏನು ಮಾಡಬೇಡ ಸಮ್ಮ, ಒಂದು ನಿಮಿಷ ಸುಮ್ಮನೆ ಇರು.
ಓಕೆ
ಹ್ಞೂ
ಓಕೆ,
ಓಕೆ
ಹ್ಞೂ
ಸೆಟ್ಟ ಚಿಕ್ಕೆ ಎಲ್ಲಿತ್ತದು?
ಯಾವುದು
ಅದು ಇದು देखो ಅದೇ ಪರ್ಮಿಷನ್.
ಬಿಡೋ ಸಮ್ಮ,
ಓಕೆ.
ತಾನು ಚೂಟಿ
ಏನೇನೋ ಮಾಡಬೇಡಮ್ಮ.
ಬಿಡು, ಹಂಗೆಲ್ಲ ಮಾಡಬಾರ್ದಮ್ಮ. ಸೂಕ್ಷ್ಮ ಮೊಬೈಲ್
ಆ ಅಲ್ಲದೆ ಹೊಸದಲ್ಲಿ.
ಹಳೇದೊಂಥರ ಎತ್ತಿಡೋಕೆ ಚ ಮನ್ಸು ಬರಲ್ಲಲ್ಲ, ಒಂದು ಸ್ವಲ್ಪ ದಿನ ರೂಢಿ ಆಗತ್ತೆ.
ಅಮ್ಮ. ಸ್ವಲ್ಪ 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 ಸುಮ್ಮನಿರಮ್ಮ, ಸ್ವಲ್ಪ ಬೈದ್ನಂದ್ರೆ ಶಟಂಗ್ ಕುಂದ್ರದು ಮತ್ತೆ ಹಿಂಗೆ ಮುಖ ಗಂಟಕ್ಕೆ. ಹೌದಿಲ್ಲ? ಇದೆಲ್ಲ ಬಾಕ್ಸಲ್ಲಿ ಇಡೋದು.
ಬಾಕ್ಸ್ ಇದೆ.
ಹ್ಞೂ
ಹ್ಞೂ ಸಿಮ್ ಕಾರ್ಡ್ ಸಕ್ಸಸ್ಫುಲ್ ಅಂತ ಬಂತು ನೋಡ್ರಿ.
ಚೋಟಿ ನೀನು ಆನ್ ಮಾಡು. ತಡಿ, Use mobile network
ತಡಿ ಪಪ್ಪ ಹೇಳ್ತಾರ. V Shri Mulimath ಅಂತ ಬಂತಲ್ಲ,
ಹ್ಞೂ ಕನೆಕ್ಟ್ ಮಾಡಮ್ಮ.
ಪಾಸ್ವರ್ಡ್ ಕೇಳ್ತದಲ್ಲ, ಗೊತ್ತಿಲ್ಲಪ್ಪ ನನಗೆ, ನೀವು ಯಾಕೆ ಬಸವಣ್ಣ ಗೊತ್ತು, ನಿಮಗೆ ಗೊತ್ತು.
ಏನದು? ಶ್ರೀ ತಾಯಿಲ್ ಒಂದು ನಿಮಿಷ.
ಫೈನಲಿ ಫೋನ್ ಬಂತು ಅಂತ ಎಲ್ಲೋ ಒಂದು ಕಡೆ ರಿಲ್ಯಾಕ್ಸ್ ಆಯಿತು. ಆ್ಯಕ್ಚುಲಿ ಯಜಮಾನ್ರಿಗೆ ಒಂಥರ ಅದು ಕೆಟ್ಟೋಗಿರೋದೇ ಕೈಯಲ್ಲಿ ಇಟ್ಕೊಂಡು ಕೂತಿರೋದು ನನಗೆ ಒಂಥರ ಬೇಜಾರು ಅನ್ನಿಸ್ತಿತ್ತು ಪ್ರತಿ ಸಾರಿ ಕೂಡ.
ಸೊ ಅದಾಗಿದ ನಂತರ ಒಂದಿಷ್ಟು ಯಾ ಹೇಗಿದೆ ಕ್ಯಾಮ್ರಾ ಕ್ಲಾರಿಟಿ ಅಂತ ನೋಡೋಣ ಅಂತ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ಫಸ್ಟು ಮೊಬೈಲಲ್ಲಿ ತಗೊಂಡಿರೋದನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ನನ್ನ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತು ಯಾವ ರೀತಿಯಾದ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ನನ್ನ ಕಡೆಯಿಂದ ಅಂತ ಹೇಳ್ಬಿಟ್ಟು ಕೂಡ ನಿಮ್ಮ ಅಭಿಪ್ರಾಯವನ್ನು ಆದಷ್ಟು ತಿಳಿಸಿ. ಇಷ್ಟು ನಾವು ಮಾಡೋಷ್ಟರಲ್ಲಿ ನಮ್ಮ ಸಮನ್ವಿಗೆ ಹಾಗೆ ನಿದ್ದೆ ಬಂದುಬಿಟ್ಟು ಅವಳಿಗೆ ಒಂದಿಷ್ಟು ಅದು ಇದು ನಾವು ಚೆಕ್ ಮಾಡೋಷ್ಟರಲ್ಲಿ ಅವಳು ಹಾಗೇ ಮಲಗೇ ಬಿಟ್ಟಿದ್ಲು. ಸಾತು ಬೇರೆ ಅವ್ರ ಕಕ್ಕನ ಜೊತೆ ಹೊರಗಡೆ ಹೋಗಿದ್ದ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Until then, take care. Thanks for watching. Bye bye.